ಇವತ್ತಿನ ಎರಡನೇ ಉಪನ್ ಆನ್ಲೈನ್ ಉಪನ್ಯಾಸವನ್ನು ನೀಡಲಿರುವವರು ಪ್ರೊಫೆಸರ್ ಮುಜಾಫರ್ ಎಚ್ ಅಸದಿ. ಇವರು ಮಂಗಳೂರು ವಿಶ್ವವಿದ್ಯಾನಿಲಯದಿಂದ ತಮ್ಮ ರಾಜ್ಯಶಾಸ್ತ್ರದಲ್ಲಿ ಸ್ನಾತಕೋತ್ತರ ಪದವಿಯನ್ನು ಮುಗಿಸಿ ನವದೆಹಲಿಯ ಜವಾಹರ್ಲಾಲ್ ನೆಹರು ಯೂನಿವರ್ಸಿಟಿಯಿಂದ ಎಂ ಫಿಲ್ ಮತ್ತು ಪಿ ಎಚ್ ಡಿ ಪದವಿಗಳನ್ನು ಪಡೆದಿರ್ತಾರೆ. ಹಾಗೇನೆ ಚಿಕಾಗೋ ಯೂನಿವರ್ಸಿಟಿಯಿಂದ ಪೋಸ್ಟ್ ಡಾಕ್ಟರಲ್ ರಿಸರ್ಚ್ ಅನ್ನು ಕೂಡ ಮಾಡಿರ್ತಾರೆ. ನಮಗೆ ಅವರು ವಿದ್ಯಾಗುರುಗಳು ಕೂಡ ಹೌದು. ಎರಡು ವರ್ಷ ಆ ಡೆಲ್ಲಿಯಿಂದ ನೇರವಾಗಿ ಬಂದು ಎರಡು ವರ್ಷ ನಮಗೆ ಮಂಗಳೂರು ವಿಶ್ವವಿದ್ಯಾಲಯದಲ್ಲಿ ಪಾಠ ಮಾಡಿದ ಮೇಷ್ಟ್ರು ಕೂಡ ಹೌದು. ಆ ಪ್ರೊಫೆಸರ್ ಮುಜಾಫರ್ ಅಸದ್ ಅವರು ನಮ್ಮ ಪ್ರೀತಿಯ ಮೇಷ್ಟ್ರು ಕೂಡ ಹೌದು. ಹಾಗಾಗಿ ಆ ಅದರ ಜೊತೆಗೆ ಅವರು ಮೈಸೂರು, ಅದಕ್ಕಿಂತ ಮಂಗಳೂರು ಆದ ನಂತರ ಅವರು ಗೋವಾ ವಿಶ್ವವಿದ್ಯಾಲಯದಲ್ಲಿ ರೀಡರ್ ಆಗಿದ್ದರು. ಅನಂತರ ಅವರು ಮೈಸೂರು ವಿಶ್ವವಿದ್ಯಾಲಯದ ರಾಜ್ಯಶಾಸ್ತ್ರ ಮತ್ತು ಸಾರ್ವಜನಿಕ ಆಡಳಿತ ವಿಭಾಗದ ಪ್ರಾಧ್ಯಾಪಕರಾಗಿ, ವಿಭಾಗ ಮುಖ್ಯಸ್ಥರಾಗಿ, ಆರ್ಟ್ಸ್ ಫ್ಯಾಕಲ್ಟಿಯ ಡೀನರಾಗಿ, ಆಮೇಲೆ ಆ ನಾಗರಹೊಳೆಯ ಆ ಅರಣ್ಯವಾಸಿಗಳ ಕುರಿತು ಒನ್ ಮ್ಯಾನ್ ಕಮಿಷನ್, ಅದು ರಾಜ್ಯ ಹೈಕೋರ್ಟಿಂದ ಮಾಡಬೇಕು ಅಂತ ಆದಾಗ ಯಾರು ಉತ್ತಮ ಸಂಶೋಧಕರಂದಾಗ ರಾಜ್ಯ ಹೈಕೋರ್ಟು ಡಾಕ್ಟರ್ ಅಸದಿ ಅವರನ್ನು, ಅವರ ವಿದ್ವತ್ತನ್ನು ಮನಗಂಡು ಅವರನ್ನು ನೇಮಕ ಮಾಡಿತ್ತು. ಅವರು ಆ ಕಾರ್ಯವನ್ನು ಯಶಸ್ವಿಯಾಗಿ ಮುಗಿಸಿ ಸರ್ಕಾರಕ್ಕೆ ವರದಿ ಒಪ್ಪಿಸಿರ್ತಾರೆ. ಅನಂತರ ಅವರು ಬಹಳ ಮುಖ್ಯವಾಗಿ ರಾಯಚೂರು ವಿಶ್ವವಿದ್ಯಾಲಯದ ವಿಶೇಷ ಅಧಿಕಾರಿಯಾಗಿ ಸೇವೆ ಸಲ್ಲಿಸ್ತಾರೆ ಮತ್ತು ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಹಂಗಾಮಿ ಕುಲಪತಿಗಳಾಗಿಯೂ ಸೇವೆ ಸಲ್ಲಿಸುತ್ತಾರೆ. ಆಮೇಲೆ ಅವರ ಮುಖ್ಯ ಆಸಕ್ತ ವಿಷಯ ಅಂದ್ರೆ ಐಡೆಂಟಿಟಿ ಪಾಲಿಟಿಕ್ಸ್, ಅಸ್ಮಿತೆ ರಾಜಕಾರಣ, colonial and post colonial identity in South Asia, Jat bar caste among Muslims ಅವರ ಬಹಳ ಮುಖ್ಯವಾದ ಕೃತಿಯಾಗಿದೆ. ಅದರ ಜೊತೆಗೆ ಕಮ್ಯುನಲಿಸಮ್ ಇನ್
ಕೇಳ್ತಾ ಇಲ್ಲ.
ಇವತ್ತು ನಮಗೆ ಈ ಜಾತಿ ಮೈನಾರಿಟೀಸ್ ಮತ್ತು ಕಾಸ್ಟ್ ಬಗೆಗೆ ಮಾತನಾಡಲು ಆ ಇವತ್ತು ಅವರು ಒಪ್ಪಿಕೊಂಡಿರುವುದು ನಮಗೆಲ್ಲ ಸಂತೋಷದ ವಿಷಯ. ನಾನು ಅವರನ್ನು ಮತ್ತೊಮ್ಮೆ ಪ್ರೀತಿಪೂರ್ವಕವಾಗಿ ಸ್ವಾಗತಿಸುತ್ತಾ ವೇದಿಕೆಯನ್ನು ತೆರವು ಮಾಡಿಕೊಡ್ತೇನೆ. ಸರ್, ನೀವು
Asadi sir, please.
ನಮಸ್ಕಾರ. ಶ್ರೀಧರ್ಗೂ ಮತ್ತು ಪ್ರಶಾಂತ್ಗೂ. ಶ್ರೀಧರ್ ನನ್ನ ಹಳೆಯ ವಿದ್ಯಾರ್ಥಿ, ಪ್ರಶಾಂತ್ ನಮ್ಮ ಹಳೆಯ ಫ್ರೆಂಡ್, ಹಾಗೂ ನಮ್ಮ ಕನ್ನಡ ವಿಶ್ವವಿದ್ಯಾಲಯದೊಟ್ಟಿಗಿರುವಂತಹ ನಿಕಟ ಸಂಬಂಧದಿಂದಾಗಿ ನಾನು ಒಪ್ಕೊಂಡೆ. ಹಳೆಯ ಸಂಬಂಧಗಳು ಬಹುಶಃ ಅದು ಒಂದೆರಡು ದಶಕದಿಂದ ಹಿಂದೆ ಕೂಡ ಹೋಗುತ್ತೆ. ಅದೇನಿರಲಿ, ನಾನು ನನಗೆ ಕೇಳಿದಂಥ ವಿಷಯ ಅದು ಬಹಳ ಮುಖ್ಯವಾಗಿ ಅಲ್ಪಸಂಖ್ಯಾತರು ಮತ್ತು ಜಾತಿ ವ್ಯವಸ್ಥೆ ಅಂತೇಳಿ ಒಂದು ಪ್ರಶ್ನೆ ಶುರು ಮಾಡ್ತೇನೆ. ನಾನು ಯಾಕೆ ಅಲ್ಪಸಂಖ್ಯಾತರಲ್ಲಿ ಜಾತಿಗಳನ್ನು ಹುಡುಕುತ್ತಾ ಹೋದೆ ಅಂತೇಳಿ. ಯಾಕಂದ್ರೆ ಒಬ್ಬ ಬರಹಗಾರ ವಸ್ತುವನ್ನು ತೆಗೆದುಕೊಂಡಾಗ ಅದರ ಹಿನ್ನೆಲೆಯನ್ನು ಯಾಕೆ ತೆಗೆದುಕೊಳ್ಳುತ್ತಾನೆ, ಮತ್ತೊಂದಿರುವಂತಹ ಪರಿಕಲ್ಪನೆ, ಜಾಗತಿಕ ಮತ್ತು ಯೂನಿವರ್ಸಲ್ ಆಗಿರುವಂತಹ ಪರಿಕಲ್ಪನೆಯನ್ನು ವಿರುದ್ಧವಾಗಿ ಬರೆಯುವಾಗ ಬರೀಲಿಕ್ಕೆ ಅವನಿಗೆ ಯಾವುದು ಪ್ರೇರಣೆ ಸಿಗುತ್ತೆ. ಯಾಕಂದ್ರೆ ಬಹಳ ಮುಖ್ಯವಾಗಿ ಆ ಒಂದು ಪರಿಕಲ್ಪನೆ ಇದೆ, ಅದರಲ್ಲೂ ಅಲ್ಪಸಂಖ್ಯಾತರ ಬಗ್ಗೆ ಬರುವಾಗ ಏನಂತ ಹೇಳಿದ್ರೆ ಅಲ್ಪಸಂಖ್ಯಾತರಲ್ಲಿ ಜಾತಿ ಇಲ್ಲ, ವೈವಿಧ್ಯತೆ ಇಲ್ಲ, for example like the ethnicity ಇಲ್ಲ, ಜನಾಂಗೀಯತೆ ಇಲ್ಲ.
ಅಥವಾ ಏನು ಬುಡಕಟ್ಟುತನ ಇಲ್ಲ. ಸೊ ಅವರೆಲ್ಲರೂ ಕೂಡ ಒಂದು ಉಮ್ಮ, ಒಂದು ಸಿಂಗಲ್ ಹೋಮೋಜೀನಿಯಸ್ ಗ್ರೂಪ್ ಆಗಿ ಇದ್ದಾರೆ ಅಂತ ಹೇಳಿ, ಅಥವಾ ಗುಂಪಾಗಿದ್ದಾರೆ ಅಂತ ಹೇಳಿ ವಾದಿಸ್ತಾರೆ. ಮತ್ತೆ ಅದನ್ನ ಆರ್ಗ್ಯುಮೆಂಟ್ ಯೂನಿವರ್ಸಲ್ ಆರ್ಗ್ಯುಮೆಂಟುಗಳು, ಅದು ಸರ್ವಕಾಲಿಕ ಆರ್ಗ್ಯುಮೆಂಟುಗಳು ಕೂಡ ಹೌದು. ಅದ ಕಾರಣ ಇಡೀ ಸಮುದಾಯವನ್ನು ಒಂದು ಅನ್ಡಿಫರೆನ್ಷಿಯೇಟೆಡ್ ಲಾಟ್ ತರ ನೋಡ್ತಾರೆ. ಭೇದ ಭಾವವಿಲ್ಲದ, ವೈವಿಧ್ಯಮಯತೆ ಇಲ್ಲದ, ವಿಭಿನ್ನ ಸಂಸ್ಕೃತಿಗಳಿಲ್ಲದ ಅಥವಾ ಸಾಂಸ್ಕೃತಿಕ ಪರಿಚಯಗಳಿಲ್ಲದ ಒಂದು ಸಮುದಾಯ ಅಂತ ನೋಡ್ತಾರೆ. ನನ್ನ ಪ್ರಕಾರ ಅದು ಮಿಥ್ಯೆ. ಅದನ್ನು ನಾನು ನಿರಾಕರಿಸಬೇಕಿತ್ತು. ನಿರಾಕರಿಸುವುದು ಯಾವ ರೂಪದಲ್ಲಿ ನಾನು ನಿರಾಕರಿಸಬೇಕು? ಯಾಕಂದ್ರೆ ನಾನು ಒಂದು ಪೇಲವ ಆರ್ಗ್ಯುಮೆಂಟ್ಗಳನ್ನು ಮಾಡ್ತಾ ಹೋದ್ರೆ ಅದನ್ನು ಒಪ್ಪುದಿಲ್ಲ, ಯಾರು ಕೂಡ ಒಪ್ಪುದಿಲ್ಲ. ಯಾಕಂತ ಹೇಳಿದ್ರೆ ಅದು ಬಹಳ ಮುಖ್ಯವಾಗಿ ಅದು ಧಾರ್ಮಿಕ ನಂಬಿಕೆ ವಿರುದ್ಧವೂ ಕೂಡ ಹೌದು, ಮತ್ತೊಂದು ಸಾರ್ವತ್ರಿಕ ನಂಬಿಕೆ ವಿರುದ್ಧವೂ ಕೂಡ ಹೌದು. ಸೊ ನೀವು ಆದ ಕಾರಣನೇ ನೀವು ಎವಿಡೆನ್ಸ್ಗಳಿಲ್ಲದೆ ಒಂದು ಆರ್ಗ್ಯುಮೆಂಟ್ಗಳನ್ನು ತರಲಿಕ್ಕೆ ಆಗುದಿಲ್ಲ. ಇದು ಒಂದು ಒಂದು ಅಂಶ ನಾವು ಗಮನದಲ್ಲಿರ್ಬೇಕು. ಆದ ಕಾರಣನೇ ನಾವೇನಿದ್ರು ಕೂಡ ಎವಿಡೆನ್ಸ್ ಬೇಸ್ಡ್ ಆರ್ಗ್ಯುಮೆಂಟ್ಗಳನ್ನು ಮಾಡಬೇಕು. ರಿಸರ್ಚ್ಗಳನ್ನು ಮಾಡಬೇಕಾದ್ರೂ ಕೂಡ ಎವಿಡೆನ್ಸ್ ಬೇಸ್ಡ್ ಆರ್ಗ್ಯುಮೆಂಟ್ಗಳನ್ನು ಮತ್ತು ರಿಸರ್ಚ್ ಆರ್ಗ್ಯುಮೆಂಟ್ಗಳನ್ನು ಮಾಡಬೇಕು. ಅದು ಒಂದು ವಿಷಯ. ಎರಡನೇದಾಗಿ, ಬಹುಶಃ ನನ್ನ ಪರ್ಸನಲ್ ಲೈಫ್ನಲ್ಲಿ ಬಂದಂಥ ಸಂದರ್ಭಗಳಲ್ಲಿ ನಾನು ಹುಡುಕ್ಲಾ ಹುಡುಕ್ ಹುಡುಕಾಟವನ್ನು ಮಾಡಲೇಬೇಕಿತ್ತು. ಉದಾಹರಣೆಗೆ ಒಂದು ಪ್ರಶ್ನೆ ನನಗೆ ಯಾವತ್ತೂ ಕಾಡ್ತಿತ್ತು ಮತ್ತು ನನ್ನ ಕುಟುಂಬಗಳಿಗೂ ಕೂಡ ಕಾಡ್ತಿತ್ತು. ಅಸಾದಿಗಳೆಂದರೆ ಯಾರು? ಅಸಾದಿಗಳೆಂದರೆ ನಮ್ಮಲ್ಲಿ ಒಂದು ಪರಿಕಲ್ಪನೆ ಇತ್ತು, ಬಹಳ ಪವರ್ಫುಲ್ ಆದಂಥ ಪರಿಕಲ್ಪನೆ, ಮತ್ತು ಅದೊಂದು ಅದು ನೆರೇಟಿವ್ ಏನಿದೆ ಅದನ್ನು ಮತ್ತೆ ಮತ್ತೆ ಕ್ರಿಯೇಟ್ ಮಾಡ್ತಾ ಇತ್ತು ಮಾಡ್ತಾ ಇದ್ರು. ಅದು ನೆರೇಟಿವ್ ಏನಂದ್ರೆ, ನಾವು ಬಹಳ ಮುಖ್ಯವಾಗಿ ಮೂಲತಃವಾಗಿ ಬಗ್ದಾದಿಂದ ಬಂದವರು ಅಂತ. ಬಹುಶಃ ಹದಿನೇಳ ಹದಿನೆಂಟನೇ ಶತಮಾನಕ್ಕೆ ಬಂದವರು. ನಮ್ಮಲ್ಲಿ ರಿಟರ್ನ್ ಡಾಕ್ಯುಮೆಂಟ್ ಇಲ್ಲ, ಒಂದಿತ್ತು, ಅದು ಡಿಸ್ಟ್ರಾಯ್ ಆಗಿದೆ. ಆ ರಿಟರ್ನ್ ಡಾಕ್ಯುಮೆಂಟ್ ಪ್ರಕಾರ ಇಬ್ರು ಅಣ್ಣಂದಿರು ಅಸಾದಿಗಳು ಇರಾಕ್ನಿಂದ ಬರ್ತಾರೆ. ಇರಾಕ್ನಿಂದ ಬಂದು ಮಂಗಳೂರಲ್ಲಿ, ಮಂಗಳೂರು ಕಡೆ, ಮಂಗಳೂರಿನ ಪಕ್ಕದಲ್ಲಿ ಅಥವಾ ಮುಲ್ಕಿ ಪಕ್ಕದಲ್ಲಿ ತೋಕೂರ್ ಅಂತ ಊರಿದೆ, ಅಲ್ಲಿ ನೆಲೆ ನಿಲ್ತಾರೆ. ಅವರು ವ್ಯಾಪಾರಿಗಳು ಆಕ್ಚುಲಿ. ಆಮೇಲೆ ಅವರು ಮಂಗಳೂರು, ಭಟ್ಕಳ ಇಲ್ಲೆಲ್ಲ ಹೋಗ್ತಾರೆ. ಅದು ಚಿಕ್ಕದು ಒಂದು ಕ್ಲಾನ್, ಅದು ಚಿಕ್ಕ ಕ್ಲಾನ್, ಬಹಳ ಚಿಕ್ಕದು. ಮ್ಯಾಕ್ಸಿಮಮ್ ಅಂದ್ರೆ ಹೆಚ್ಚಂದ್ರೆ ಒಂದು ನೂರು ಜನ ಇರ್ಬೋದು ಅಷ್ಟೇ. ಆದರೆ ನಿಮಗೆ ಬೇರೆ ಅಸಾದಿಗಳು ಕೂಡ ಸಿಗ್ತಾರೆ ಇಂಡಿಯಾದ ಕಾಂಟೆಕ್ಸ್ಟ್ ಅಲ್ಲಿ. ಹಾಗೆ ನಿಜವಾದ ಅಸಾದಿಗಳು ಯಾರು ಅಂತ ಹುಡುಕ್ತಾ ಇದ್ದೆ ನಾನು. ಫಾರ್ ಎಕ್ಸಾಂಪಲ್, ದಲಿತರಲ್ಲಿ ಒಂದು ವರ್ಗ ಇದೆ ಅಸಾದಿಗಳು ಅಂತೇಳಿ. ಅದು ಕೋಣನ ತಲೆ ಕಡಿದು ಪದ್ಯಗಳನ್ನು ಹಾಡುವಂತ ಅಸಾದಿಗಳು ಅಂತ ಇದ್ದಾರೆ. ಆದರೆ ಅವರು ನಮ್ಮ ನೆರೇಟಿವ್ಗಳಲ್ಲಿ ಬರುವುದಿಲ್ಲ, ಎಲ್ಲಿಯೂ ಕೂಡ ಬರುವುದಿಲ್ಲ. ನಮ್ಮಲ್ಲಿ ಆ ರೀತಿಯ ಆದ ಕಾರಣ ಒಂದು ಬಲಾಢ್ಯವಾದಂಥ ನೆರೇಟಿವ್ ಇತ್ತು, ಒಂದು ಪವಿತ್ರವಾದ ನೆರೇಟಿವ್ ಇತ್ತು. ಏನಂದ್ರೆ ನಾವೆಲ್ಲರೂ ಕೂಡ ಬಾಗ್ದಾದ್ನಿಂದ ಬಂದವರು ಅಂತೇಳಿ. ಅದರಲ್ಲೂ ಒಂದು ಯುದ್ಧ ಆಗಿತ್ತು, ಕರ್ಬಲಾ ಯುದ್ಧದಲ್ಲಿ ಆ ಏನು ಪ್ರವಾದಿಯವರ ಮೊಮ್ಮಕ್ಕಳ ಹೆಣಗಳನ್ನು ಉಳುವಂತ ಪ್ಲೇಸಿಗೆ ಅಧಿಕಾರ ಕೊಟ್ಟಿದ್ರು. ತದನಂತರ ಒಂದು ಊರು, ಒಂದು ಪ್ಲೇಸ್ ಇತ್ತು ಕುಫಾ ಅಂತೇಳಿ, ಅಲ್ಲಿ ಆಳ್ವಿಕೆ ಮಾಡಿದ್ರು ಅಂತೇಳಿ. ಬಟ್ ನಮಗೆ ಮೂರನೇದೊಂದು ಆರ್ಗ್ಯುಮೆಂಟ್ ಸಿಕ್ಕಿತ್ತು, ಮೆಗಾಸ್ತಿನಿಸ್ನ ಇಂಡಿಕಾದಲ್ಲಿ ಸಿಗುತ್ತೆ ನಿಮಗೆ ಅಸಾದಿಗಳು ಅಂತೇಳಿ. ಬಟ್ ಅಲ್ಲಿ ಇಲ್ಲಿಯೂ ಕೂಡ ಡಿಸ್ಕ್ರಿಪ್ಷನ್ ಸಿಗುವುದಿಲ್ಲ, ಮೆನ್ಷನ್ ಮಾಡ್ತಾನೆ. ನಾಲ್ಕನೇ ನಿಮಗೆ ಸಿಗುವಂತಹದ್ದು ಮಡಿಕೇರಿ ಕೂರ್ಗಿನ ಸೆನ್ಸಸ್ ರಿಪೋರ್ಟ್ಗಳಲ್ಲಿ ಸಿಗುತ್ತೆ. ಅಲ್ಲಿ ಅಸೋದಿಗಳು ಅಂತ ಸಿಗ್ತಾರೆ. ಎಗೇನ್ ಅಲ್ಲಿಯೂ ಕೂಡ ಹೆಚ್ಚಿನ ಅಂಶಗಳು ಸಿಗುವುದಿಲ್ಲ. ಸೊ ಇನ್ನೊಂದು ನಿಮಗೆ ಬಹುಶಃ ಬಿಜಾಪುರದ ಸೆನ್ಸಸ್ ನಲ್ಲಿ ಸಿಗುತ್ತೆ, ಗಜೆಟಿಯರ ಸೆನ್ಸಸ್ ನಲ್ಲಿ ಸಿಗುತ್ತೆ, ಅದು ಕೂಡ ಎಕ್ಸ್ಪ್ಲೇನ್ ಮಾಡುವುದಿಲ್ಲ. ಈ ಎಲ್ಲ ಅಂಶಗಳು ನನಗೆ ಕಾಡ್ತಾ ಇತ್ತು. ಯಾಕೆ ಇವರು ಕೊನೆಯದಾಗಿ ಎಲ್ಲಿಂದ ಬಂದವರು, ಯಾಕೆ ಇವರಲ್ಲಿ ಸ್ವಜಾತಿಯ ಮದುವೆಗಳು ಮಾತ್ರ ಆಗುತ್ತೆ, ಅಸಾದಿಗಳು ಅಸಾದಿಗಳನ್ನೇ ಮದುವೆ ಮಾಡಿಬಿಡ್ತಿದ್ರು, ಯಾಕೆ ಅವರು ನಮ್ಮ ಪಕ್ಕದಲ್ಲಿರುವಂಥ ಬ್ಯಾರಿಗಳೊಟ್ಟಿಗೆ ಮದುವೆ ಆಗ್ತಿರ್ಲಿಲ್ಲ, ಅವರನ್ನು ಕಂಡ ಕೂಡಲೇ ಒಂದು ರೀತಿಯ ತಾರತಮ್ಯ ಇತ್ತು ಮತ್ತು ತಾರತಮ್ಯತೆ ಮಾಡ್ತಿದ್ರು.
ಇದನ್ನು ಹುಡುಕ್ತಾ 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 ಬಂದಾಗೇನೆಲ್ಲ ನನಗೆ ಗಂಭೀರವಾದ ಒಂದೊಂದು ಪ್ರಶ್ನೆ ಎದುರಾಯಿತು. ಮುಸ್ಲಿಮರಲ್ಲಿ ವೈವಿಧ್ಯತೆ ಇದೆಯಾ? ಅಲ್ಪಸಂಖ್ಯಾತರಲ್ಲಿ ವೈವಿಧ್ಯತೆ ಇದೆಯಾ? ಇದ್ದರೆ ಅದು ಯಾವ ಫಾರ್ಮ್ನಲ್ಲಿ ಇರ್ತದೆ ಮತ್ತು ಅದು ಎಷ್ಟು ತೀಕ್ಷ್ಣವಾಗಿರ್ತದೆ ಮತ್ತು ಅದು ಭಾರತ ಸಂದರ್ಭದಲ್ಲಿ ಅದಕ್ಕೆ ಮನ್ನಣೆ ಇದೆಯಾ ಮತ್ತು ಅದಕ್ಕೆ ಬೇಕಾದಂಥ ದಾಖಲಾತಿಗಳು ಇದೆಯಾ? ಎಲ್ಲಿಂದ ಹಾಗಾದ್ರೆ ದಾಖಲಾತಿಗಳು ಸಿಗುತ್ತವೆ? ಇದನ್ನು ಹುಡುಕ್ತಾ ಹೋದಾಗೆ ನನಗೆ ಆರ್ಗ್ಯುಮೆಂಟ್ಗಳು ಸಿಗಲಿಕ್ಕೆ ಶುರು ಆಯಿತು. ಅದನ್ನು ಬಿಲ್ಡಪ್ ಮಾಡ್ತಾ ಹೋದೆ ನಾನು, ಇಲ್ಲ ಅಂತಲ್ಲ. ಯಾಕಂದ್ರೆ ಅಲ್ಪಸಂಖ್ಯಾತರಲ್ಲಿ ಜಾತಿ ಇರುವುದರ ಬಗ್ಗೆ ಒಂದು ಅಂಶ ದಿಟ್ಟವಾಗಿ ತೋರ್ಪಡೆ ಆಗ್ತಾ ಹೋಯಿತು. ಭಾರತ ಸಂದರ್ಭದಲ್ಲಿ ಬಹಳಷ್ಟು ಜನ, ಬಹಳ ಕಡಿಮೆ ಜನ ಅಲ್ಪಸಂಖ್ಯಾತರಲ್ಲಿ ಜಾತಿ ಇದೆ ಅಂತೇಳಿ ಆರ್ಗ್ಯುಮೆಂಟ್ ಮಾಡಿದ್ದು ಬಹಳ ಕಡಿಮೆ ಜನ. ಅದರಲ್ಲಿ ಬಹಳ ಮುಖ್ಯವಾಗಿ ಇಮ್ತಿಯಾಜ್ ಅಹಮದ್ ಮಾತಾಡ್ತಾರೆ, ಸೋಶಿಯಾಲಜಿಸ್ಟ್, ಪೊಲಿಟಿಕಲ್ ಸೋಶಿಯಾಲಜಿಸ್ಟ್ ಅವರು ಮಾತಾಡ್ತಾರೆ. ಹಾಗೆಯೇ ಜರೀನಾ ಅಹಮದ್ ಜರೀನಾ ಅಹಮದ್ ಅವರು ಕೂಡ ಮಾತಾಡ್ತಾರೆ. ಜವೀ ಜರೀನಾ ಅಹಮದ್ ಮಾತನಾಡೋದು ಬಹಳ ಮುಖ್ಯವಾಗಿ ಈ ಉತ್ತರ ಪ್ರದೇಶದ ಕಾಂಟೆಕ್ಸ್ಟ್ ಅಲ್ಲಿ. ಆಮೇಲೆ ಮಾತನಾಡುವಂಥದ್ದು ನಮ್ಮ ಇವರು ಇಮ್ತಿಯಾಜ್ ಅಹಮದ್ ಬಹಳ ಮುಖ್ಯವಾಗಿ ಉತ್ತರ ಭಾರತದಲ್ಲಿ, ಉತ್ತರ ಭಾರತ ಅಂದ್ರೆ ಬಹಳ ಮುಖ್ಯವಾಗಿ ಉತ್ತರ ಪ್ರದೇಶದಲ್ಲಿ ಎಲ್ಲ. ಅದು ಇಂಟ್ರೆಸ್ಟಿಂಗ್ಲಿ ಅಂಬೇಡ್ಕರ್ ಕೂಡ ಮಾತಾಡ್ತಾರೆ, ಅಂಬೇಡ್ಕರ್ ಕೂಡ ಮಾತಾಡ್ತಾರೆ. ಅಂಬೇಡ್ಕರ್ ಬಹಳ ಮುಖ್ಯವಾಗಿ ತಮ್ಮ ಪುಸ್ತಕ I think the partition ಬಗ್ಗೆ ಬರೆದಿರುವಂತ ಪುಸ್ತಕದಲ್ಲಿ, ಪಾರ್ಟಿಷನ್ ಆಫ್ ಪಾಕಿಸ್ತಾನ್ ಬಗ್ಗೆ ಬರೆದಿರೋ ಪುಸ್ತಕದಲ್ಲಿ ಒಂದು ಕಡೆ ಹೇಳ್ತಾರೆ. ಅವ್ರು ಬಹಳ ಮುಖ್ಯವಾಗಿ ಕೋಟ್ ಮಾಡುವಂಥದ್ದು ಏನಂದ್ರೆ ಸಾವಿರದ ಒಂಬೈನೂರ ಒಂದರ ವೆಸ್ಟ್ ಬೆಂಗಾಲ್ನ ಬೆಂಗಾಲ್ನ ಸೆನ್ಸಸ್ ರಿಪೋರ್ಟ್ ಅನ್ನು. ಬೆಂಗಾಲ್ನ ಸೆನ್ಸಸ್ ರಿಪೋರ್ಟ್ ಸಾವಿರದ ಒಂಬೈನೂರ ಒಂದರದ್ದು, ಅದು ಮುಸ್ಲಿಮರಲ್ಲಿ ಮೂರು ಜಾತಿಗಳಿವೆ ಅಂತ ಹೇಳ್ತಾರೆ. ಮುಸ್ಲಿಮರಲ್ಲಿ ಮೂರು ಜಾತಿಗಳಿವೆ ಅಂತ ಹೇಳ್ತಾರೆ. ಒಂದು ಒಂದು ಬಹಳ ಮುಖ್ಯವಾಗಿ ಅಶ್ರಫರು ಅಂತ ಹೇಳ್ತಾರೆ. ಅಶ್ರಫರು ಅಂದ್ರೆ ಮೇಲ್ಜಾತಿಯರು, ಅವರು ವಿದೇಶದಿಂದ ಬಂದವರು.
ಎರಡನೇದು ಅಜ್ರಲ್ಸ್ಗಳು, ಮತ್ತೊಂದು ಅರ್ಜಲ್ಸ್ಗಳು. ಒಂದು ಹಿಂದುಳಿದ ವರ್ಗಗಳು, ಮತ್ತೊಂದು ಅತ್ಯಂತ ಹಿಂದುಳಿದ ಅಥವಾ ಶೂರ ಅಥವಾ ಅನ್ಟಚಬಿಲಿಟಿ ಜಾತಿಗೆ ಸೇರಿಕೊಂಡವರು ಅರ್ಜಲ್ಸ್ಗಳು. ಈ ಈ ಮೂರು ವಿಭಜನೆಯನ್ನು ಮಾಡ್ತಾರೆ ಅವರು. ಅದು ಬಹಳ ಮುಖ್ಯವಾಗಿ ಇವರು ತೆಗೆದುಕೊಳ್ಳುವಂಥದ್ದು ವೆಸ್ಟ್ ಬೆಂಗಾಲ್ನ ಬೆಂಗಾಲ್ನ ಸೆನ್ಸಸ್ ರಿಪೋರ್ಟ್ನಿಂದ. ಎಲ್ಲಿರುವಂಥ ಪ್ರಶ್ನೆ ಏನಂದ್ರೆ, ಮುಸ್ಲಿಮರಲ್ಲಿ ಜಾತಿ ವೈವಿಧ್ಯತೆ ಇದೆಯಾ ಅಥವಾ ಮುಸ್ಲಿಮರ ಅಥವಾ ಅಲ್ಪಸಂಖ್ಯಾತರ ಧರ್ಮವನ್ನು ಹೇಗೆ ನೋಡ್ಬೋದು? ನಾನಿಲ್ಲಿ ಎರಡು ಆರ್ಗ್ಯುಮೆಂಟ್ ತೆಗೆದುಕೊಳ್ತೇನೆ. ಒಂದು ಆರ್ಗ್ಯುಮೆಂಟ್ ವೀಣಾ ದಾಸ್ ಅವರದ್ದು, ಎರಡನೇ ಆರ್ಗ್ಯುಮೆಂಟ್ ಬಹುಶಃ ಅಕ್ಬರ್ ಅಹಮದ್ ಅವರಿಂದ ನಾನು ತೆಗೆದುಕೊಳ್ತೇನೆ. ವೀಣಾ ದಾಸ್ ಬಹಳ ಮುಖ್ಯವಾಗಿ ಒಂದು ಆರ್ಗ್ಯುಮೆಂಟ್ ಮಾಡ್ತಾರೆ, ಏನಂದ್ರೆ ಯೂನಿವರ್ಸಾಲಿಟಿ ಆಫ್ the faith ಏನಿದೆ, ನಂಬಿಕೆ ಏನಿದೆ, ಧರ್ಮ ಏನಿದೆ, ಅದು ಸರಿ ಏನು ಸಂಪೂರ್ಣವಾಗಿ ಸರಿಯಲ್ಲ, ಅದೊಂದು ಮಿಥ್ಯೆ ಅಂತ ಹೇಳ್ತಾರೆ. ಯಾಕಂತ ಹೇಳಿದ್ರೆ ಯಾಕಂತ ಹೇಳಿದ್ರೆ ಅವರ ಪ್ರಕಾರ ಇಸ್ಲಾಂನಲ್ಲಿ ಕೂಡ ವೈವಿಧ್ಯತೆ ಇತ್ತು. ಬಹುಶಃ ನೀವು ನೋಡಿರ್ಬೋದು, ಸೆವೆನ್ ಏನು ನೈನ್ ಸೆವೆನ್ ನೈನ್ ಲೆವೆನ್ ನಂತರ ಕೆಲವು ಕ್ಯಾಟಗರಿಗಳನ್ನು ಮಾಡಿ ಬರ್ತಾರೆ ಧರ್ಮದಲ್ಲಿ. ಪೊಲಿಟಿಕಲ್ ಇಸ್ಲಾಂ ಅಂತ ಕರೀತಾರೆ, ರಿಲಿಜಿಯಸ್ ಇಸ್ಲಾಂ ಅಂತ ಕರೀತಾರೆ. ಈ ರೀತಿ ಬೇರೆ ಬೇರೆ ಇಸ್ಲಾಂಗಳ ಬಗ್ಗೆ ಮಾತನಾಡ್ತಾರೆ. ಪಬ್ಲಿಕ್ ನೆರೇಟಿವ್ಗಳಲ್ಲಿ ಈ ರೀತಿಯ ಇಸ್ಲಾಂನ ಆರ್ಗ್ಯುಮೆಂಟ್ಗಳಿವೆ. ವೀಣಾ ದಾಸ್ ಬಹಳ ಮುಖ್ಯವಾಗಿ ಇಲ್ಲೊಂದು ಮತ್ತೊಂದು ವಿಶಿಷ್ಟವಾದಂಥ ಇಸ್ಲಾಂ ಇದೆ, ಅದನ್ನು ಅವರು ಫೋಕ್ ಇಸ್ಲಾಂ ಅಂತ ಕರೀತಾರೆ. ಫೋಕ್ ಇಸ್ಲಾಂ ಅಂತ ಹೇಳಿದ್ರೆ ಜನಪದ ಇಸ್ಲಾಂ. ಯಾಕೆ ಸಡನ್ ಆಗಿ ಈ ಜನಪದ ಇಸ್ಲಾಂ ಬಗ್ಗೆ ಆರ್ಗ್ಯುಮೆಂಟ್ ಮಾಡ್ತಾರೆ? Then Akbar Ahmed tribal Islam ಅಂತ ಒಂದು ಕರೀತಾರೆ. ಧರ್ಮ ಬಹಳ ಮುಖ್ಯವಾಗಿ ನಾವು ಅರ್ಥ ಮಾಡ್ಕೊಳ್ಬೇಕು, ಬಹಳ ಅದು ಅದರಲ್ಲಿ ಕೂಡ ಸಿಮ್ಯಾಟಿಕ್ ರಿಲಿಜನ್ ಏನಿದೆ, ಮಧ್ಯಪ್ರಾಚ್ಯದಿಂದ ಹುಟ್ಟಿಕೊಂಡಂತಹ ಮೂರು ಧರ್ಮಗಳು, ಜುಡಾಯಿಸಮ್ ಇರ್ಬೋದು, ಕ್ರಿಶ್ಚಿಯಾನಿಟಿ ಇರ್ಬೋದು, ಇಸ್ಲಾಂ ಇರ್ಬೋದು, ಅವುಗಳು ಒಳ ಪಂಗಡಗಳ ಬಗ್ಗೆ ಮಾತನಾಡುವುದಿಲ್ಲ, ಜಾತಿಯ ಬಗ್ಗೆ ಕೂಡ ಮಾತನಾಡುವುದಿಲ್ಲ. ವಾಸ್ತವವಾಗಿ ಇಸ್ಲಾಂ ಹುಟ್ಟುವ ಕಾಲದಲ್ಲಿ ಅದು ಜಾತಿಯೊಟ್ಟಿಗೆ ಕೂಡ ಇಂಟ್ರಾಕ್ಟ್ ಮಾಡಿತ್ತು ಅರೇಬಿಯಾದಲ್ಲಿ. ಬಹಳ ಮುಖ್ಯವಾಗಿ ಕೆಲವು ಜಾಟರು ಬಂದಿದ್ರು. ಆದರೆ ಅದು ಇಂಡಿಯಾದ ಕಾಂಟೆಕ್ಸ್ಟ್ ಅಲ್ಲಿ ಇಂಡಿಯಾದ ಬಂದಿರುವಂತ ವ್ಯಕ್ತಿಗಳು ಬಹಳ ಮುಖ್ಯವಾಗಿ ಆ ಸಂದರ್ಭದಲ್ಲಿ ಅದು ಉಪಯೋಗಿಸಿದ ಶಬ್ದ ವರ್ಡ್ ಇಂಡಿಯಾದ ಬಗ್ಗೆ ಅಂದ್ರೆ ಅಲ್ಲಿ ಹಿಂದ್ ಅಂತೇಳಿ. ಅಲ್ಲಿ ಹಿಂದ್ ಅಂದ್ರೆ ಇನ್ ಹಿಂದೂಸ್ತಾನದಿಂದ ಬಂದವರು, ಸಿಂಧು ನದಿಯ ಆಚೆಯಿಂದ ಬಂದವರು ಅಂತೇಳಿ ಅರ್ಥ. ಅದಕ್ಕೆ ಒಂದು ಆರ್ಗ್ಯುಮೆಂಟ್ ಇದೆ, ಏನಂತ ಹೇಳಿದ್ರೆ ಭಾರತಕ್ಕೆ ಹಿಂದೂ ಸಿಂಧು ಅಂತ ಹೆಸರು ಕೊಟ್ಟದ್ದು ಅವರು ಅಂತೇಳಿ, ಮಧ್ಯ ಪೂರ್ವದವರು ಅಥವಾ ಮಧ್ಯ ಸೆಂಟ್ರಲ್ ಏಷ್ಯಾದವರು ಅಂತೇಳಿ, ಸಾರಿ ಯಾ ಮಧ್ಯ ಪೂರ್ವದವರು ಅಂತ ಹೇಳಿ. ನನ್ನ ಪ್ರಕಾರ the very word of India is much prior to that one. ಅದು I think ಇವನ ಪುಸ್ತಕದಲ್ಲಿ ಕೂಡ ಸಿಗುತ್ತೆ, ಯಾರು ಹೆರೋಡೇಟಸ್ನ ಪುಸ್ತಕದಲ್ಲಿ ಕೂಡ ಸಿಗುತ್ತೆ. ರೋಮನ್ರು ಕೂಡ ಯೂಸ್ ಮಾಡ್ತಾರೆ ಇಂಡಿ ಅಂತೇಳಿ ಸಮಥಿಂಗ್ ಏನೋ ಯೂಸ್ ಮಾಡ್ತಾರೆ, ಅದೇನಿರಲಿ ಅದು ಬೇರೆ ಪ್ರಶ್ನೆ, ಅದು ಅದಿಲ್ಲಿ ಬೇಕಾಗಿಲ್ಲ ನಮಗೆ. ಸೊ ಅವರೊಂದು ಫೋಕ್ ಇಸ್ಲಾಂ ಬಗ್ಗೆ ವೀಣಾ ದಾಸ್ ಮಾತಾಡ್ತಾರೆ, ಅಕ್ಬರ್ ಅಹಮದ್ ಮಾತಾಡ್ತಾರೆ, something called the tribal Islam ಅಂತ ಹೇಳಿ. ಯಾಕೆ ಮಾತಾಡ್ತಾರೆ? ಅವರು ಆರ್ಗ್ಯುಮೆಂಟ್ ತೆಗೆದುಕೊಳ್ತಾರೆ. ಅದು ಆರ್ಗ್ಯುಮೆಂಟ್ ಏನಂದ್ರೆ, ಧರ್ಮ ಒಂದು ಕಡೆ ಜಾತಿಗಳನ್ನು ಜನಾಂಗೀಯತೆಯನ್ನು ಎಲ್ಲವನ್ನು ಕೂಡ ನಿರಾಕರಿಸ್ತಾ ಹೋಗ್ತಿದ್ದಾಗನೆ, ಅದು ಬೇರೆ ಬೇರೆ ದೇಶಗಳಿಗೆ ಹೋಗ್ತಾ ಇದ್ದಾಗನೆ, ಹರಡ್ತಿದ್ದಾಗನೆ ಅದು ಅಲ್ಲಿನ ಸಂಸ್ಕೃತಿಗಳನ್ನು, ಲೋಕಲ್ ಕಲ್ಚರ್ಸ್ಗಳನ್ನು, ಸಮುದಾಯಗಳನ್ನು, ಸಾಮಾಜಿಕ ಸಂರಚನೆಗಳನ್ನು, ಸಾಮಾಜಿಕ ಚೌಕಟ್ಟುಗಳನ್ನು ಅದು ಒಳಗೊಳ್ಳುತ್ತಾ ಹೋಯಿತು ಅಂತೇಳಿ. ಅದಕ್ಕೆ ಈ ಆರ್ಗ್ಯುಮೆಂಟ್ ಇರುವಂಥದ್ದು ಫೋಕ್ ಇಸ್ಲಾಂ ಅಂತೇಳಿ. ಫೋಕ್ ಇಸ್ಲಾಂ ಏನ್ ಮಾಡುತ್ತದು, ಅದು ಕೆಳಸ್ತರಿಗೆ ಹೋಗ್ತಿದ್ದಾಗ, ಅದು ಇಂಟ್ರಾಕ್ಟ್ ಮಾಡ್ತಿದ್ದಾಗ, ಅದು ಬೇರೆ ಬೇರೆ ರೂಪದಲ್ಲಿ ಇಂಟ್ರಾಕ್ಟ್ ಮಾಡ್ತಾ ಹೋಯ್ತು. ವಾದಿಸ್ತೇನೆ ಹೇಗೆ ಹೇಗೆ ಅದು ವಾದಿ ಇದು ಹೇಗೆ ಇಂಟ್ರಾಕ್ಟ್ ಮಾಡ್ತಾ ಹೋಯ್ತು, ಅದು ಹೇಗೆ ಇಸ್ಲಾಂನಲ್ಲಿ ಜಾತಿ ಬಂತು, ಧರ್ಮದಲ್ಲಿ ಒಂದು ಜಾತಿ ಬಂತು, ಧರ್ಮ ಮತ್ತು ಜಾತಿಗಳ ನಡುವಿನ ಸಂಘರ್ಷದಲ್ಲಿ ಜಾತಿ ಹೇಗೆ ಉಳ್ಕೊಂಡಿತ್ತು, ಧರ್ಮ ಜಾತಿಯನ್ನು ನಾಶ ಮಾಡ್ಲಿಕ್ಕೆ ಆಗ್ಲಿಲ್ಲ ಇವತ್ತು ಕೂಡ. ಸೊ ಅದೆರಡು ಕೂಡ ಹೇಗೆ ಜೊತೆ ಜೊತೆಯಾಗಿ ಇದ್ದು ಬಿಟ್ಟವು, ಇದನ್ನು ಕೂಡ ನಾವು ನೋಡ್ಬೇಕು. ಮತ್ತು ಅದು ಜಾತಿ ಧರ್ಮದೊಳಗೆ ಬಂದಾಗ ಯಾವ ರೀತಿಯ ಪರಿವರ್ತನೆ ಆಗ್ತಾ ಹೋಯಿತು. ಅದಕ್ಕೆ ಒಂದು ಆರ್ಗ್ಯುಮೆಂಟ್ ಏನಂದ್ರೆ, ಜಾತಿ ಇಲ್ಲದ ಧರ್ಮ ಅಂತ ಹೇಳುದು ಅದು ಮಿಥ್ಯೆ ಅಂತೇಳಿ. ಮತ್ತೆ ಜಾತಿಯ ಚೌಕಟ್ಟುಗಳ ಸ್ಥಿರಗೊಂಡಿರುವಂತ ಜಾತಿಯ ಚೌಕಟ್ಟುಗಳಲ್ಲ, ಬರ್ತೀನಿ ಅದು ಆರ್ಗ್ಯುಮೆಂಟ್ಗಳಿಗೆ. ಸೊ ಜನಪದ ಇಸ್ಲಾಂ ಆಯ್ತು. ಜನಪದ ಇಸ್ಲಾಂ ಯಾಕಂತಂದ್ರೆ ಅದು ಕೆಳಸ್ತರದ ಅತ್ಯಂತ ವಂಚಿತ ವರ್ಗದವರನ್ನು ಕೂಡ ಒಳಗೊಂಡಿತ್ತು. ಅದಕ್ಕೆ ವಂಚಿತ ವರ್ಗಗಳ ಸಾಮಾಜಿಕ ಸಂರಚನೆಗಳು, ಸಾಮಾಜಿಕ ವ್ಯವಸ್ಥೆ, ಸಾಮಾಜಿಕ ಪಲ್ಲಟನಗಳು ಕೂಡ ಒಂದು ಧರ್ಮದ ಚೌಕಟ್ಟಿನೊಳಗೆ ಹೋಯಿತು. ಅದಕ್ಕೆ ನಿಮಗೆ ಎರಡು ರೂಪದ ಇಸ್ಲಾಂ ಸಿಗುತ್ತೆ, ಧರ್ಮ ಸಿಗುತ್ತೆ. ಒಂದು ಪರ್ಫೆಕ್ಟೆಡ್ ಇಸ್ಲಾಂ, ಶುದ್ಧೀಕರಿಸಿದ ಚೌಕಟ್ಟಿನ ಒಳಗೆ ಗಟ್ಟಿಯಾಗಿರುವಂತ ಒಂದು ಧರ್ಮ. ಮತ್ತೊಂದು ಜನಪದ ಸಂಸ್ಕೃತಿಗಳನ್ನು ಒಳಗೊಂಡಂತಹ, ಬಹುಶಃ ಅದಕ್ಕೆ ಅವರು ಹೇಳುವಾಗ ಕೆಲವು ಆರ್ಗ್ಯುಮೆಂಟ್ಗಳಲ್ಲಿ ಬಹಳ ಮುಖ್ಯ ಭಾಗ ಆರ್ಗ್ಯುಮೆಂಟ್ ಯಾವುದಂದ್ರೆ ಸೂಫಿಸಂ. ನಾನು ಬರ್ತೇನೆ, ಅದು ಅದು ಹೇಗೆ ಒಂದು ಧರ್ಮದ ಭಾಗವಾಗಿ ಬಿಡುತ್ತದೆ. ಸೊ ಅದಕ್ಕೆ ನಿಮ್ಗೆ ಜನಪದ ಧರ್ಮ ಕೂಡ ಸಿಗುತ್ತೆ, ಒಂದು ಪರ್ಫೆಕ್ಷನಿಸ್ಟ್ ಧರ್ಮ ಕೂಡ ಸಿಗುತ್ತೆ, ನಿಮಗೆ ಒಂದು ಚೌಕಟ್ಟಿನ ಧರ್ಮ ಕೂಡ ಸಿಗುತ್ತೆ. ಅದು ಧರ್ಮ ಎಲ್ಲಾ ಜೀವನದ ಎಲ್ಲಾ ಅಂಗಗಳನ್ನು ಪ್ರವೇಶಿಸುವಂತ ಧರ್ಮ ಕೂಡ ಸಿಗುತ್ತೆ. ಅತ್ಯಂತ ಫ್ಲೆಕ್ಸಿಬಲ್ ಆಗಿರುವಂತಹ ಜನಸಾಮಾನ್ಯರ ಭಾಷೆಯ, ಕೆಳಸ್ತರದ ಭಾಷೆಯ ಜನರ ಧರ್ಮ ಕೂಡ ಆಗುತ್ತೆ. ಇದು ಬಹಳ ಪವರ್ಫುಲ್ ಆಗಿರುವಂತಹ ಆರ್ಗ್ಯುಮೆಂಟ್ ನನಗೆ ಪ್ರಕಾರ. ಎರಡನೇ ಆರ್ಗ್ಯುಮೆಂಟ್ ಅದು ಟ್ರೈಬಲ್ ಇಸ್ಲಾಂ ಬಗ್ಗೆ ಮಾತಾಡ್ತಾರೆ ಅಕ್ಬರ್ ಅಹಮದ್.
ಅವ್ರು ಹೇಳುವಂಥದ್ದು ಇಷ್ಟೇ, ಇಸ್ಲಾಂ ಅಥವಾ ಧರ್ಮ, ಧರ್ಮ ಯೂಸ್ ಮಾಡೋಣ, ಧರ್ಮ ಬುಡಕಟ್ಟು ಪ್ರದೇಶಗಳಿಗೆ ಹೋದಾಗ ಇಲ್ಲಿ ಅವರು ಇಂಟ್ರೆಸ್ಟಿಂಗ್ ಆದಿವಾಸಿಗಳ ಬಗ್ಗೆ ಮಾತನಾಡುವುದಿಲ್ಲ. ಬಹುಶಃ ಆದಿವಾಸಿಗಳು ಬಗ್ಗೆ ಮಾತಾಡುವಾಗ ಇಂಡಿಯಾದ ಕಾಂಟೆಕ್ಸ್ಟ್ ನಲ್ಲಿ ನಮಗೆ ತಾಡ್ವಿ ಬಿಲ್ಸ್ಗಳು ಸಿಗ್ತಾರೆ. ಅವರು ಹೇಗೆ ಧರ್ಮವನ್ನು ಬುಡಕಟ್ಟೀಕರಿಸಿದ್ರು, ಅಥವಾ ನಮಗೆ ಹಪ್ಸಿಗಳು ಸಿಗ್ತವೆ. ಉತ್ತರ ಕರ್ನಾಟಕದಲ್ಲಿರುವಂತಹ, ಕನ್ನಡದಲ್ಲಿರುವಂತಹ ಹಪ್ಸಿಗಳು ಅಂತ ಕರಿತೀವಿ ನಾವು, ಒಂದು ಜೋಡದಲ್ಲಿರುವಂತಹ ಬುಡಕಟ್ಟುಗಳಿಗೆ. ಅದಕ್ಕೆ ಒಂದು ಪ್ರಶ್ನೆ ಬರುತ್ತೆ, ಬುಡಕಟ್ಟು ಇಸ್ಲಾಂ ಇದೆಯಾ ಅಥವಾ ಆದಿವಾಸಿ ಏನು ಇಸ್ಲಾಂ ಇದೆಯಾ ಅಂತೇಳಿ. ಅಕ್ಬರ್ ಅಹಮದ್ ಮಾತನಾಡೋದಂದ್ರೆ ಬುಡಕಟ್ಟು ಇಸ್ಲಾಂ ಇದೆ ಅಂತೇಳಿ, ಟ್ರೈಬಲ್ ಇಸ್ಲಾಂ ಇದೆ ಅಂತೇಳಿ. ಅವ್ರು ಹೇಳುವಂಥದ್ದು ಟ್ರೈಬಲ್ ಯಾವ್ದು ಅಂತ ಹೇಳಿದ್ರೆ ಅದೊಂದು ಎಥ್ನಿಕ್ ಟ್ರೈಬಲ್. ಅದು ಬಹಳ ಮುಖ್ಯವಾಗಿ ಅಫ್ಘಾನಿಸ್ತಾನದ ಕಾಂಟೆಕ್ಸ್ಟ್ ಬಂದಾಗ, ಬಲೂಚಿಸ್ತಾನದ ಕಾಂಟೆಕ್ಸ್ಟ್ ಬಂದಾಗ ಇಸ್ಲಾಂ ಏನ್ ಮಾಡುತ್ತೆ ಅಥವಾ ಧರ್ಮ ಈ ಬುಡಕಟ್ಟುಗಳೊಂದಿಗೆ ಮುಖಾಮುಖಿ ಆಗುತ್ತೆ. ಮುಖಾಮುಖಿ ಆಗ್ತಾ ಇದ್ದಾಗನೇ ಅದು ಟ್ರೈಬಲ್ನ ಕಲ್ಚರ್ಸ್ಗಳನ್ನು ಒಳಗೊಂಡಿರ್ತದೆ. For example, like blood for blood, ರಕ್ತಕ್ಕಾಗಿ ರಕ್ತ ಕೊಡುವಂಥದ್ದು, ಅದು ಇಸ್ಲಾಂನ ಏನು ಪರಿಧಿಯೊಳಗೆ ಬರುವುದಿಲ್ಲ, ಅದು ಬುಡಕಟ್ಟಿನ ಪರಿಧಿಯಲ್ಲಿ ಬರುತ್ತದೆ. ಎಥ್ನಿಕ್ ಟ್ರೈಬಲ್ಸ್ಗಳ ಬಳಿ, ಜನಾಂಗೀಯ ಬುಡಕಟ್ಟುಗಳಲ್ಲಿ. ಸೊ ಅದು ಬ್ಲಡ್ ಫಾರ್ ಬ್ಲಡ್, ಅದು ಇಸ್ಲಾಮಿಕ್, ಅದು ಬಂದಿರುವಂಥ ಈ ಎಥ್ನಿಕ್ ಟ್ರೈಬಲ್ಸ್ಗಳಿಂದ. ಅಥವಾ ಮಕ್ಕಳನ್ನು, ಹೆಣ್ಣು ಮಕ್ಕಳು ಹುಟ್ಟಿದ ಕೂಡಲೇ ಕೊಲ್ಲುವಂಥದ್ದು, ಅದು ಕೂಡ ಟ್ರೈಬಲಿಸಮ್ ಇಂದ ಬಂದಿರುವಂಥದ್ದು. ಸೊ ನಿಮಗೆ ಒಂದು ಕಡೆ ಅದು ಟ್ರೈಬಲ್ ಕಲ್ಚರ್ಗಳನ್ನು, ಸಂಸ್ಕೃತಿಗಳನ್ನು ಧಾರ್ಮಿಕ ನೆಲೆಗಟ್ಟಿಗೆ ತಂದು ಬಿಡುತ್ತದೆ.
ಬಹಳ ಇಂಟ್ರೆಸ್ಟಿಂಗ್ ಮತ್ತೊಂದಿದೆ, ಟ್ರೈಬಲ್ ಸಂಸ್ಕೃತಿ ಮತ್ತು ಬಂಡವಾಳಶಾಹಿ, ಇದು ಒಟ್ಟೊಟ್ಟಿಗೆ ಹೋಗ್ಬೋದಾ ಅಂತ ಹೇಳಿ. ಈ ಪ್ರಶ್ನೆ ಬಹಳ ಗಂಭೀರವಾದಂತ ಪ್ರಶ್ನೆ ಕೂಡ ಹೌದು. ಇಂಡಿಯಾದ ಕಾಂಟೆಕ್ಸ್ಟ್ ನಲ್ಲಿ ಇದು ಸಿಗುವುದಿಲ್ಲ, ಅದು ಮಿಡ್ಲ್ ಈಸ್ಟ್ ನ ಕಾಂಟೆಕ್ಸ್ಟ್ ನಲ್ಲಿ ಸಿಗುತ್ತೆ ನಿಮಗೆ. ಯಾಕಂದ್ರೆ ಮಿಡ್ಲ್ ಈಸ್ಟ್ ಬಹಳ ಮುಖ್ಯವಾಗಿ ಒಂದು ಟ್ರೈಬಲ್ ಸಮುದಾಯದ ದೇಶಗಳು. ಅಲ್ಲಿರುವಂತಹ ಟ್ರೈಬಲ್ ಸಮುದಾಯ ಈಗಲೂ ಕೂಡ ಟ್ರೈಬಲ್ ಸಂಸ್ಕೃತಿ ಉಳಿಸ್ಕೊಂಡಿದೆ. ಅದರ ಮೇಲೆ ಧರ್ಮ ನಿಂತಿದೆ. ಧರ್ಮ, ಬಂಡವಾಳಶಾಹಿ ಅಥವಾ ಅಭಿವೃದ್ಧಿ ಮತ್ತು ಟ್ರೈಬಲಿಸಂ, ಇದು ಮೂರು ಒಂದಕ್ಕೊಂದು ತಳಕು ಹಾಕುತ್ತೆ, ಒಂದಕ್ಕೊಂದು ಇಂಟರ್ಡಿಪೆಂಡೆಂಟ್ ಆಗುತ್ತೆ, ನಾಶ ಮಾಡೋದಿಲ್ಲ. That's an interesting thing. ಅದು ಒಂದನ್ನು ಯಾವುದನ್ನು ಕೂಡ ನಾಶ ಮಾಡೋದಿಲ್ಲ, ಟ್ರೈಬಲಿಸಮ್ ಅನ್ನು ಕೂಡ ನಾಶ ಮಾಡೋದಿಲ್ಲ, ಅಭಿವೃದ್ಧಿಯ ಪರೀಕವಾದಂತಹ ಬಂಡವಾಳಶಾಹಿಯನ್ನು ಕೂಡ ನಾಶ ಮಾಡೋದಿಲ್ಲ, ಅಥವಾ ಧರ್ಮವನ್ನು ಕೂಡ ಅದು ನಾಶ ಮಾಡೋದಿಲ್ಲ. The best example would be Saudi Arabia.